ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ. ಆದ್ರೆ ಇನ್ನು ಹಲವಾರು ಜನ ಕಮೆಂಟ್ ಮಾಡ್ತಾ ಇದ್ರಿ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾದ್ರೆ ಅದು ಟ್ರಯಲ್ ಮಾಡಿದಾರಾ ಅಥವಾ ನಿಮಗೆ ಜಮಾ ಆಗಿದನ ಅಥವಾ ಇನ್ನೂ ಕೂಡ ಬಿಡುಗಡೆನೆ ಆಗ್ತಾ ಇಲ್ವಾ? ಸೊ ಹಾಗಾದ್ರೆ ನಮಗೆ ಬಹಳಷ್ಟು ಜನರು ಕಮೆಂಟ್ ಮಾಡಿದ್ದಾರೆ ಏನಂತ ಹೇಳ್ಬಿಟ್ಟು, ಅಮೌಂಟ್ ಜಮಾ ಆಗಿದೆ ಆದ್ರೆ ಇ ಎಂ ಐ ಕಟ್ ಆಗ್ಬಿಡತ್ತಾ ಇದೆ ಡೈರೆಕ್ಟ್ ಆಗಿ. ಸೊ ಇದಕ್ಕೆ ಸೊಲ್ಯೂಷನ್ ಏನು ಅನ್ನುವಂಥದ್ದನ್ನ ಕೂಡ ಕೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ನಿಮಗೆ ಹಣ ಜಮಾ ಆಗಿದನ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಹಾಗಾದ್ರೆ Laxmi hebbalkar ಅವರು ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ, ಸೊ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡೋನಿದ್ದೀನಿ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಬಹಳ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರುವಂತಹ ಮಾಹಿತಿ. ಈಗ ಇರ್ಲಿಲ್ಲಪ್ಪ ಅಂದ್ರೂ ಮುಂದೆ ನಿಮ್ಗೆ ಕೆಲಸಕ್ಕೆ ಬಂದೇ ಬರುತ್ತೆ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಡಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿಗಾಗಿ ಎಲ್ಲ ಮಹಿಳೆಯರು ಕೂಡ ವೇಟ್ ಮಾಡ್ತಾ ಇದ್ರಿ. ಅದೇ ರೀತಿಯಾಗಿ ಈಗ ಕೆಲವೇ ಕೆಲವೊಂದಿಷ್ಟು ಫಲಾನುಭವಿಗಳು ಕಮೆಂಟ್ ಮಾಡ್ತಾ ಇದ್ರಿ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಆದ್ರೆ ಅದು ಟ್ರಯಲ್, ನಿಮಗೆ ಸ್ಪೀಡ್ ಆಗಿ ಜಮಾ ಆಗ್ತಾ ಇಲ್ಲ, ಮತ್ತೆ ನಿಮಗೆ ಪೂರ್ತಿಯಾಗಿ ಜಮಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೇ ಇಲ್ಲ. ಅದನ್ನ ಟ್ರಯಲ್ ಮಾಡಿ ನೋಡಿದ್ದಾರೆ. ಯಾಕಪ್ಪ ಅಂದ್ರೆ ಈಗ ಸುಮಾರು ಒಂದೂವರೆ ತಿಂಗಳಾಯ್ತು, ಎರಡು ತಿಂಗಳಾಗ್ಲಿಕ್ ಬಂತು, ಇನ್ನು ಹಣ ಜಮಾ ಮಾಡಿಲ್ಲ ಅಂದ್ರೆ ಸೊ ನಿಮ್ಗೆ ಗೊತ್ತಾಗ್ಬಿಡತ್ತ ಅಲ್ಲಿ ತಾಂತ್ರಿಕ ದೋಷ ಆಗತ್ತಾ ಅಥವಾ ಇಲ್ವ ಅನ್ನೋಂಥದ್ದನ್ನ ಚೆಕ್ ಮಾಡ್ತಾ ಇರ್ತಾರೆ, ಟ್ರೈ ಮಾಡ್ತಾ ಇರ್ತಾರೆ. ಸೊ ಹೀಗಾಗಿ ನಿಮ್ಗೆ ಹಣ ಜಮಾ ಮಾಡಿ ಟ್ರಯಲ್ ಮಾಡಿದ್ದಾರೆ. ಸೊ ಕೆಲವೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಿದ್ದಾರೆ. ಆದ್ರೆ ಕೆಲವೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಿದರಲ್ಲಿ ಇ ಎಂ ಐಗಳು ಕಟ್ ಆಗ್ತಕ್ಕಂಥದ್ದು. ಸೊ ಈಗ ನೋಡಿ, ತಿಂಗಳದ ಮೊದಲನೇ ವಾರ ಇದು. ಸೊ ನಿಮಗೆ ಏನಾದ್ರೂ ಹಣ ಜಮಾ ಆಗಿದ್ದೆ ಆದ್ರೆ ನಿಮ್ಮ ಅಕೌಂಟ್ಗಳಲ್ಲಿ ಇನ್ನಿತರ ಸೌಲಭ್ಯಗಳನ್ನ, ಏನಾದ್ರೂ ವಸ್ತುಗಳನ್ನ ಖರೀದಿ ಮಾಡಿರ್ತೀರಿ, ಟಿವಿ ಆಗಿರ್ಲಿ, ಫ್ರಿಜ್ ಆಗಿರ್ಲಿ, ಅಥವಾ ಪಿ ಸಿ ಆಗಿರ್ಲಿ, ಅಥವಾ ಏನಾದ್ರೂ ಒಂದು ಟ್ರೆಜರಿಗಳನ್ನ, ಇನ್ನಿತರ ವಸ್ತುಗಳನ್ನ ಖರೀದಿ ಮಾಡಿರ್ತೀರಿ ಮನೆಗೋಸ್ಕರ. ಅಂತಹ ವಸ್ತುಗಳ ಮೇಲೆ ಇ ಎಂ ಐ ಮುಖಾಂತರ ನಾವು ಮಂತ್ಲಿ ಕಟ್ಕೋತಾ ಹೋಗ್ತೀವಿ ಅನ್ನುವಂತಹ ಒಂದು ಇ ಎಂ ಐ ಅನ್ನ ನೀವು ಕ್ರಿಯೇಟ್ ಮಾಡ್ಕೊಂಡಿರ್ತೀರಿ. ಸೊ ಯಾವ್ದೋ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿರ್ತೀರಲ್ವಾ, ಈಗಾಗ್ಲೇ ಇರತ್ತಲ್ವಾ ಈ ಒಂದು ಆ ಮಹಿಳೆಯರದು ಮುಖ್ಯವಾಗಿ ಮುಖ್ಯಸ್ಥೆಯದು. ಸೊ ಅದಕ್ಕೆ ಲಿಂಕ್ ಮಾಡಿಸಿದ್ದೆ ಆದ್ರೆ ನೀವು ಸೊ ನಿಮ್ಮ ಅಕೌಂಟ್ಸ್ ಗಳಿಗೆ ಹಣ ಬಂದ್ರೆ ಅದನ್ನ ಡೈರೆಕ್ಟ್ ಆಗಿ ಇ ಎಂ ಐ ದವರು ಕಟ್ ಮಾಡ್ಕೊಂಡ್ ಬಿಡ್ತಾರೆ ತಿಂಗಳ ಮೊದಲನೇ ವಾರದಲ್ಲಿ. ಸೊ ಮೂರನೇ ತಾರೀಕು ಕಟ್ ಆಗ್ತಾ ಇರ್ತದೆ ಇ ಎಂ ಐ. ಯಾವುದೇ ನೀವು ಈ ವಸ್ತುಗಳ ಮೇಲೆ ಇ ಎಂ ಐ ತೆಗೆದುಕೊಂಡಾದ್ರೆ ಮೂರನೇ ತಾರೀಕು ಕಟ್ ಆಗ್ತಾ ಇರುತ್ತೆ. ಅಥವಾ ನೀವು ಏನಾದ್ರೂ ಮೂರನೇ ತಾರೀಕು ತುಂಬಲಿಲ್ಲಪ್ಪ ಅಂದ್ರೆ ನಿಮ್ಮ ಅಕೌಂಟ್ ಖಾಲಿ ಇತ್ತಂದ್ರೆ ಮರುದಿವ್ಸ ಏನಾದ್ರೂ ಗೃಹಲಕ್ಷ್ಮಿ ಆಗಿರ್ಲಿ, ಯಾವುದೇ ಒಂದು ಸೌಲಭ್ಯದ ಹಣ ಸಿಕ್ಕಿದ್ದೆ ಬಂದಿದ್ದೆ ಆದ್ರೆ ನಿಮ್ಮ ಅಕೌಂಟ್ಸ್ ಗಳಲ್ಲಿ ಅಲ್ಲಿ ಚಾರ್ಜ್ ಕಟ್ ಮಾಡ್ಕೊಳ್ತಾರೆ. ಟೋಟಲಿ ಅಮೌಂಟ್ ಕಟ್ ಮಾಡ್ಕೊಳ್ಳಲ್ಲ, ಚಾರ್ಜ್ ಕಟ್ ಮಾಡ್ಕೊಳ್ತಾರೆ. ಸೊ ಇಂತಿಷ್ಟ ಅಂತ ಹೇಳ್ಬಿಟ್ಟು ದಿನಕ್ಕೆ ನಾವು ನೀವು ತುಂಬಲಿಲ್ಲಪ್ಪ ಅಂದ್ರೆ ದಿನಕ್ಕೆ ಇಂತಿಷ್ಟ ಅಂತ ಹೇಳ್ಬಿಟ್ಟು ನಾವು ಚಾರ್ಜ್ ಕಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇ ಎಂ ಐ ಚಾರ್ಜ್ ಅನ್ನ ಕಟ್ ಮಾಡ್ಕೊಳ್ತಾರೆ. ಸೊ ಈ ರೀತಿ ನಿಮಗೆ ಹಣವನ್ನ ಕಟ್ ಮಾಡ್ತಾ ಇರ್ತಾರೆ, ಅದು ನಿಮಗೆ ಗೊತ್ತಾಗೋದಿಲ್ಲ. ಸೊ ನಿಮಗೆ ಮೆಸೇಜ್ ಕೂಡ ಬರೋದಿಲ್ಲ ಕಟ್ ಆಗಿರುವಂತದ್ದು. ಸೊ ನೀವು ಟ್ರಾನ್ಸಾಕ್ಷನ್ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ, ಸ್ಟೇಟ್ಮೆಂಟ್ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ ಈ ರೀತಿ ಕಟ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾದ್ರೆ ಈ ಒಂದು ಹಣ ಜಮಾ ಆಗ್ತಾ ಇದೆ ಇಲ್ವಾ ಅನ್ನುವಂಥದ್ದನ್ನ ನಿಮ್ಗೆ ಹೇಳೋದಾದ್ರೆ ಡೆಫಿನೆಟ್ಲಿ ಹಣ ಇನ್ನೂ ಸ್ಪೀಡ್ ಆಗಿ ಜಮಾ ಆಗ್ತಾ ಇಲ್ಲ. ಟ್ರಯಲ್ ಮಾಡಿದ್ದಾರೆ, ಸೊ ನಾನು ಟ್ರಯಲ್ ಮಾಡಿದಾರೆ ಅಂತ ಹೇಳಿದ್ದೀನಿ. ಸೊ ಹಾಗಾದ್ರೆ ಈ ಒಂದು ಬ್ಯಾಂಕ್ ಅಕೌಂಟ್ ಗಳಲ್ಲಿ ಕಟ್ ಮಾಡ್ತಕ್ಕಂಥದ್ದು ಈಗಾಗಲೇ ಮೊದಲೇ ಒಂದ್ಸಾರಿ ಸಿ ಎಂ ಅವರು ಕೂಡ ಇದಕ್ಕೆ ಬ್ಯಾಂಕ್ ನವರಿಗೆ ಹೇಳಿದ್ರು. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿ ಒಂದು ಎರಡು ದಿನಗಳ ನಂತರ ನೀವು ಕಟ್ ಮಾಡ್ಕೊಳ್ಬಹುದು. ಆದ್ರೆ ನಾವು ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಮಾಡಿದ ತಕ್ಷಣ ಕಟ್ ಮಾಡ್ಕೊಳ್ಬೇಡಿ, ನಾವು ಜಮಾ ಮಾಡಿದೀವಿ ಅಥವಾ ಇಲ್ವಾ ಅನ್ನುವಂಥದ್ದು ಜನರಿಗೆ ಗೊತ್ತಾಗ್ತಾ ಇಲ್ಲ ಅನ್ನುವಂತಹ ಮಾಹಿತಿಯನ್ನ ಈಗ ಸರ್ಕಾರ ಈಗಾಗ್ಲೇ ಬ್ಯಾಂಕ್ಗಳಿಗೆ ಕೊಟ್ಟಿರುವಂತದ್ದು. ಸೊ ಬಹಳ ದಿನನೇ ಆಯ್ತು ಬಿಡಿ ಅದು ಹೇಳಿ. ಸೊ ಈಗ ಮತ್ತೆ ನಿಮಗೆ ಹಣ ಒಂದ್ ಸ್ವಲ್ಪ ಜಮಾ ಆದ್ರೆ ಸಾಕು, ಇ ಎಂ ಐ ಕಟ್ ಆಗ್ಬಿಡ್ತಾ ಇದೆ. ಸೊ ಅದು ನಿಮಗೆ ಗೊತ್ತಾಗ್ತಾ ಇಲ್ಲ. ಮುಖ್ಯವಾಗಿ ಹಳ್ಳಿಯಲ್ಲಿರುವಂತಹ ಜನರು ಟ್ರಾನ್ಸಾಕ್ಷನ್ ನೋಡೋದಿಲ್ಲ, ಸ್ಟೇಟ್ಮೆಂಟ್ ಅನ್ನು ಚೆಕ್ ಮಾಡೋದಿಲ್ಲ. ಸೊ ಹೀಗಾಗಿ ಅವರಿಗೆ ಹಣ ಜಮಾ ಆಗಿದೆ ಇಲ್ವಾ ಅನ್ನುವಂಥದ್ದು ಕೂಡ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ನಿಮ್ಮ ಸ್ಟೇಟ್ಮೆಂಟ್ ಅನ್ನ ಚೆಕ್ ಮಾಡ್ಕೊಂಡ್ರೆ ಗೊತ್ತಾಗತ್ತೆ, ಅಥವಾ ಬ್ಯಾಂಕ್ ಅಕೌಂಟ್ ಟ್ರಾನ್ಸಾಕ್ಷನ್ ಅನ್ನ ಚೆಕ್ ಮಾಡ್ಕೊಂಡ್ರೆ ಗೊತ್ತಾಗತ್ತೆ. ಸೊ ಎರಡು ತರ ಒಂದು ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ಬಿಡತ್ತೆ ಆಟೋಮೆಟಿಕ್ ಆಗಿ ಕಟ್ ಆಗಿದೆ, ಇಷ್ಟು ಬಂದಿದೆ ಅನ್ನುವಂಥದ್ದು. ಇದನ್ನ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸಿದೀನಿ. ಇನ್ನು ಈ ಒಂದು ಸಿ ಎಂ ಅವರು ಆಗಿರ್ಲಿ, Laxmi hebbalkar ಅವರಾಗಿರ್ಲಿ, ಸದ್ಯದಲ್ಲಿ ನಿಮ್ಗೆ ಹಣ ಜಮಾ ಮಾಡ್ತೀವಿ ಅಂತಾನು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಸ್ಪೀಡ್ ಆಗಿ ಜಮಾ ಮಾಡ್ತಾ ಇಲ್ಲ. ಆ ಈಗಾಗಲೇ ಜಮಾ ಮಾಡ್ತಾ ಹೋಗಿದ್ರೆ ಆಲ್ಮೋಸ್ಟ್ ಹದಿನಾರನೇ ಕಂತಿನ ಹಣ ಕೂಡ ಕ್ಲಿಯರ್ ಆಗ್ತಾ ಇತ್ತೇನೋ. Laxmi hebbalkar ಅವರು ಒಂದು ಹಾಸ್ಪಿಟಲ್ ನಿಂದ ಹೊರಗಡೆ ಬಂದಾಗ ಸೊ ಬೆಡ್ ರೆಸ್ಟ್ ಅಂತೂ ಮಾಡ್ತಾ ಇದ್ದಾರೆ ಬಿಡಿ, ಅದರಲ್ಲಿ ಏನು ಇದನ್ನಿಲ್ಲ. ಸೊ ಬೆಡ್ ರೆಸ್ಟ್ ಮಾಡ್ತಾನೆ ಇದಾರೆ, ಇನ್ನೂ ಕೂಡ ಸರಿಯಾಗಿಲ್ಲ ಅಂತೆ. ಸೊ ಒಂದು ತಿಂಗಳು ಬೆಡ್ ರೆಸ್ಟ್ ಅನ್ನ ಹೇಳಿರುವಂತದ್ದು ಡಾಕ್ಟರ್ಸ್ಗಳು Laxmi hebbalkar ಮೇಡಮ್ ಅವರಿಗೆ. ಸೊ ಹಾಗಾದ್ರೆ ಇನ್ನೂ ಕೂಡ ಬೆಡ್ ರೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಸಾಕಷ್ಟು ಜನರು ಕೂಡ ಹೋಗಿ ಭೇಟಿ ಆಗ್ತಕ್ಕಂತಹ ಒಂದು ಕಾರ್ಯ ಕೂಡ ನಡೀತಾ ಇದೆ. ಸೊ ಇಂತಹ ಒಂದು ಸಚಿವೆ ಅವರಿಗೆ ಈ ರೀತಿಯಾಗಿದೆ ಅಂತ ಹೇಳ್ಬಿಟ್ರೆ ಸಾಕಷ್ಟು ಜನ ಹೋಗ್ತಾನೆ ಇರ್ತಾರೆ. ಸೊ ಬ್ಯುಸಿ ಕೂಡ ಇರ್ತಾರೆ. ಸೊ ಹೀಗಾಗಿ ಆದ್ರೂ ಸಹಿತ ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳ ಹಣ ಬರ್ಬೇಕಾಗಿರುವಂತದ್ದು ನಾವು ಜಮಾ ಮಾಡ್ತೀವಿ ಅನ್ನುವಂತಹ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಆದ್ರೆ ಸ್ಪೀಡ್ ಆಗಿ ಜಮಾ ಆಗ್ತಾ ಇಲ್ಲ. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರುವಂತಹ ಫಲಾನುಭವಿಗಳಿಗೆ ಜಮಾ ಆಗಿದೆ. ಆದ್ರೆ ಬರ್ಬೇಕಾಗಿರುವಂತದ್ದು ಇನ್ನು ನೈಂಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಬರ್ಬೇಕಾಗಿದೆ. ಆದಷ್ಟು ಬೇಗ ಜಮಾ ಮಾಡ್ಲಿ ಅನ್ನುವಂತಹ ನಮ್ದು ಕೂಡ ಅನಿಸಿಕೆ ಇರತ್ತೆ. ಸೊ ನಮ್ಮ ಮನವಿ ಕೂಡ ಸರ್ಕಾರಕ್ಕೆ ಇರತ್ತೆ. ಸೊ ನೋಡಿ, ಇಷ್ಟು ಇರತ್ತೆ. ನೀವು ಏನಾದ್ರೂ ಜಮಾ ಆಗಿದೆ ಇಲ್ವ ಅನ್ನೋಂಥದ್ದು ಕನ್ಫರ್ಮ್ ಬೇಕಾಗಿದ್ರೆ ಸ್ಟೇಟ್ಮೆಂಟ್ ಆಗಿರ್ಲಿ ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ಗಳಿಗೆ ಬ್ಯಾಂಕ್ಗಳಿಗೆ ಹೋಗಿ ಭೇಟಿ ನೀಡಿ ಚೆಕ್ ಮಾಡಿಸ್ಕೊಳ್ಬಹುದು. ಸೊ ಇಷ್ಟು ಅಪ್ಡೇಟ್ ಇತ್ತು, ತಿಳಿಸಿದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.